Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಟೈಮ್ ವೀಡಿಯೋನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಅಂದರೆ ಕಾರೆಹಳ್ಳಿ ಅಂತ ಅಲ್ಲಿ ದೇವಸ್ಥಾನ ಜಾತ್ರೆ ನಡೀತಾ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಇವಾಗ ಈ ಥರ ರೆಡಿಯಾಗಿದ್ದೀನಿ. ಅಂದರೆ ಈ ಟಾಪ್ನ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ಅಂದರೆ ಹಿಂದೆನೇ ನಾನು ವೀಡಿಯೋದಲ್ಲಿ ತೋರಿಸಿದೆ 250 ಅಂತ. ತುಂಬ ಚೆನ್ನಾಗಿದೆ ಟಾಪ್ ಕೂಡ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಟಾಪು. ಹಾಗೆ ಇವಾಗ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಮನೆಯವರು, ಸೋನಿ, ಲಸು ನಾಲ್ಕು ಜನನೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಬೆಳಿಗ್ಗೆನೇ ತೇರು ಮುಗೀತು, ಅಂದರೆ ಜಾತ್ರೆ ಇತ್ತು. ನಾವು ಹೋಗ್ತಾ ಇರೋದು ಇವಾಗ ಟೈಮ್ ಬಂದು 6:45 ಏನೋ ಆಗಿದೆ. ಅಂದರೆ ನಮ್ಮ ಮನೆಯವರು ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡಿಸ್ಕೊಂಬರೋಕ್ಕೆ ಅಂದ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡ್ಬೋದು ರಂಗನಾಥ ಸ್ವಾಮಿ ಅಂತ ಈ ಜಾತ್ರೆಗೆ ನಾವು ಇವತ್ತು ಹೋಗ್ತಾ ಇರೋದು. ನಮ್ಮೂರಿಂದ ಒಂದು 5 ಒಂದು 6 ಕಿಲೋಮೀಟ್ರ್ ಅಷ್ಟೇ ಜಾತ್ರೆ ಇರೋದು. ಆದರೆ ಬೆಳಗ್ಲಿಂದ ಸ್ವಲ್ಪ ನಮ್ಮ ಮನೆಯವರು ಆ ಕಡೆ ಈ ಕಡೆ ಹೊಸ್ದುರ್ಗ ಆ ಕಡೆ ಅಂದರೆ ಮೇಕೆ ಮರಿ ತರಕ್ಕೆ ಹೋಗ್ಬಿಟ್ಟಿದ್ರು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಪ್ರತಿ ವರ್ಷ ಕೂಡ ಜಾತ್ರೆಗೆ ಹೋಗಲಿಲ್ಲ ಅಂದರೂ ಕೂಡ ಹಿಂದಿನ ವರ್ಷ ಹೋಗಿ ಪೂಜೆನಾದರೂ ಮಾಡಿಸ್ಕೊಂಡು ಬರ್ತಾಯಿದ್ವು. ಹಾಗಾಗಿ ಈ ವರ್ಷ ಕೂಡ ಪೂಜೆ ಮಾಡಿಸ್ಕೊಂಡಾದ್ರೂ ಬರೋಣ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ತೇರು ಕೂಡ ಬೆಳಗ್ಗೆನೇ ಮುಗ್ದೋಗ್ಬಿಟ್ಟಿತ್ತು. ಆದರೆ ನಾವು ತೇರು ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇವಾಗಾದರೂ ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಇವಾಗ ಬಂದ್ವು. ಅಂದರೆ ಪ್ರತಿ ವರ್ಷ ಕೂಡ ಇಲ್ಲಿ ಹಸುಗಳು ಬರ್ತವೆ. 15 ದಿವಸ ಮುಂದೆ 15 ದಿವಸ ಹಿಂದೆ ಈ ಥರ ಬರ್ತಾ ಇರ್ತಾರೆ. ಇನ್ನೂ ಇಲ್ಲಿ ಜಾತ್ರೆ ಅಂದರೆ ಅಂಗಡಿಗಳಿಲ್ಲ ಅಂದರೂ ಕೂಡ ಹಸುಗಳು ಇರ್ತವೆ. ತಗೊಳ್ಳೋರು ಮಾರೋರು ಕೂಡ ಇಲ್ಲಿ ಬಂದು ಪ್ರತಿ ವರ್ಷ ಕೂಡ ಮಾರ್ತಾ ಇರ್ತಾರೆ ಹಸುಗಳನ್ನ. ಹಾಗೆ ಅಲ್ಲಿ ಅಂದರೆ ರಂಗಪ್ಪ ಪೂಜೆ ಮಾಡಿಸಿ ಇವಾಗ ಅಂದರೆ ಕೆಳಗಡೆ ಕೂಡ ಒಂದು ದೇವಸ್ಥಾನ ಇದೆ. ಅಲ್ಲಿ ಸ್ವಲ್ಪ ನೀರು ಬಂದು ಮುಳುಗಡೆ ಆಗಿದೆ. ಬೋರನ್ ಕಡಿಮೆ ನೀರು ಡ್ಯಾಮ್ ಇದೆಯಲ್ಲ, ಆ ಡ್ಯಾಮ್ ನೀರು ಪೂರ್ತಿ ಈ ಇದಕ್ಕೆ ಅಂದರೆ ಈ ದೇವಸ್ಥಾನಕ್ಕೆ ಪೂರ್ತಿ ಮುಚ್ಚೋಗ್ಬಿಡುತ್ತೆ. ಅಂದರೆ ಇತಿಹಾಸ ಏನೋ ಇದೆಯಂತೆ, ಅಷ್ಟು ನನಗೆ ಗೊತ್ತಿಲ್ಲ. ಅಂದರೆ ನಮ್ಮ ಅತ್ತೆ ಹೇಳ್ತಾ ಇದ್ರು, ನಾನು ನಿನ್ನನ್ನು ನೀರಲ್ಲಿ ಮುಳುಗಿಸ್ತೀನಿ ಅಂತ ಏನೋ ಚಾಲೆಂಜ್ ಇತ್ತಂತೆ. ಅಂದರೆ ಮನುಷ್ಯರು ಚಾಲೆಂಜ್ ಮಾಡೋದಲ್ಲದೆ ದೇವರು ಕೂಡ ಚಾಲೆಂಜ್ ಮಾಡ್ಕೊತಾರೆ. ಹಾಗೆ ಇವಾಗ ಮೇಲ್ಗಡೆ ಇರೋ ದೇವಸ್ಥಾನಕ್ಕೆ ಇವಾಗ ಪೂಜೆ ಎಲ್ಲ ಮಾಡಿಸ್ಕೊಂಬಂದು ಈ ಕಡೆ ಸೈಡಲ್ಲಿ ಭೂತಪ್ಪ ಅಂತ ಇರುತ್ತೆ, ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಇವಾಗ ಜಾತ್ರೆ ಒಳಗಡೆ ಹೋಗ್ತಾ ಇದೀವಿ. ಬೆಳಿಗ್ಗೆ ಹೊತ್ತಂತೂ ತುಂಬಾ ಬಿಸಿಲಿರುತ್ತೆ, ಆದರೆ ಇವಾಗ ನೋಡಿ ಎಷ್ಟು ತಂಪಾಗಿದೆ ಅಂತ. ಈ ನೈಟ್ ಹೋಗೋದೇ ಎಷ್ಟೋ ಬೆಸ್ಟ್ ಅನ್ನಿಸ್ತು. ಅಂದರೆ ಮಕ್ಕಳನ್ನ ಕರ್ಕೊಂಡು ಬಿಸಿಲಲ್ಲಿ ಹೋಗಿ ಸುಮ್ಮನೆ ಕಿರ್ಚಾಡಿ ಅವರು ಫುಲ್ಲು ಅಪ್ಸೆಟ್ ಆಗಿಬಿಡ್ತಾರೆ, ನಮಗೆ ಯಾವ ಜಾತ್ರೆನೂ ಬೇಡ ಏನೂ ಬೇಡ ಅಂತ. ಆದರೆ ನಾವು ನೈಟ್ ಬಂದಿರೋದಕ್ಕೆ ಎಲ್ಲ ಸಮಾಧಾನವಾಗಿ ಅಂದರೆ ಪೂರ್ತಿ ಕೂಲಾಗಿತ್ತು. ಅಂದರೆ ರೋಡಿಗೆಲ್ಲ ನೀರು ಬಿಟ್ಟಿದ್ರು, ಹಾಗಾಗಿ ಪೂರ್ತಿ ಕೂಲಾಗಿತ್ತು ನೀಟಾಗಿ. ಅಂದರೆ ಮಕ್ಕಳು ಕೂಡ ಹಠ ಮಾಡದೆ ಅವರು ಕೂಡ ಚೆನ್ನಾಗಿ ಎಲ್ಲ ತಗೊಂಡು ಬರ್ಬೋದು. ಆದರೆ ಬೆಳಗ್ಗೆ ಬಿಸಿಲಿಗೆ ಹೋದರೆ ಪೂರ್ತಿ ಟೆನ್ಷನ್ ಆಗಿಬಿಡುತ್ತೆ. ಇನ್ನೊಂದು ಸತಿ ಜಾತ್ರೆಗೆ ಹೋಗೋದು ಬೇಡ, ಅಷ್ಟು ಹಿಂಸೆ ಅನಿಸ್ಬಿಡುತ್ತೆ. ಮಕ್ಕಳು ಒಂದು ಕಡೆ ಅನ್ನಿಸ್ತಾ ಇರ್ತಾರೆ, ಮತ್ತು ಇನ್ನೊಂದು ಕಡೆ ತುಂಬ ಜನಗಳಿರ್ತಾರೆ. ಕಾಲು ತುಳಿಯೋದು ಆ ಥರ ಈ ಥರ ಸುಮ್ಮನೆ ಅದೆಲ್ಲ ಇದಾಗುತ್ತೆ ಅಂದ್ಬಿಟ್ಟು ನಾವು ನೈಟೇ ಹೋಗೋಣ ಅಂದ್ಬಿಟ್ಟು ನೈಟಿಗೆ ಬಂದ್ವು. ಆದರೂ ಕೂಡ ಒಂದೊಂದು ಅಂಗಡಿ ಎಲ್ಲೋ ಕ್ಲೋಸ್ ಮಾಡ್ತಾಯಿದ್ರು, ಆದರೆ ಪ್ರತಿಯೊಂದು ಅಂಗಡಿ ಇನ್ನೂ ಕೂಡ ಇತ್ತು. ಈ ಪುರಿ ಖಾರ ಅಂಗಡಿ ಇರ್ಬೋದು, ಜಾತ್ರೆಗಳಲ್ಲಿ ಪುರಿ ಖಾರ ಬೋಂಡ ಈ ಥರ ಅವ್ರದ್ದೇ ಜಾಸ್ತಿ. ಮತ್ತು.
ಮಕ್ಕಳು ಅಯ್ಯೋ ಅನ್ಸೋಕ್ಕೆ ಈ ಸಾಮಾನು ಅಂಗಡಿಗಳು, ಅಂದರೆ ಮಕ್ಕಳು ಆಟ ಆಡ್ತಾರಲ್ಲ ಆ ಅಂಗಡಿಗಳು ಜಾಸ್ತಿನೇ ಇದ್ವು. ಹಾಗೆ ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ತೇರಾದರೂ ನೋಡ್ಕೊಂಬರೋಣ, ತೇರಿಗಾದರೂ ಎಳಿಯೋಕ್ಕಾದ್ರೂ ಹೋಗಿಲ್ಲ, ಇವಾಗ ತೇರಾದರೂ ನೋಡ್ಕೊಂಬರೋಣ ಕೆಳಗಡೆ ಎಲ್ಲ ಹೋಗ್ಬಿಟ್ಟು ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಇನ್ನೂ ಕೂಡ ಅಂಗಡಿಗಳಿಲ್ಲ ಅಂದರೂ ಕೂಡ ಒಂದು 3-4 ದಿವಸ ಜಾತ್ರೆಗಳು ನಡೀತಾ ಇರುತ್ತೆ. ಅಂದರೆ ಈ ಹಸುಗಳು ತಗೊಳ್ಳೋರು ಬರ್ತಾ ಇರ್ತಾರೆ. ಇಲ್ಲಿ ರೋಸ್ ಕೇಳಿದ್ರೆ 100 ರೂಪಾಯಿಗೆ 4 ಅಂತ ಕೇಳ್ತಾ ಇದ್ದಾರೆ. ಅಂದರೆ ಪ್ಲಾಸ್ಟಿಕ್ ರೋಸ್ ಅದು 25 ರೂಪಾಯಿಗೆ ಒಂದು ರೋಸು ಅಂತ ಇದ್ರು. ನೋಡಿ ಇದೇ ತೇರು. ಅಂದರೆ ಬೆಳಿಗ್ಗೆನೇ ತೇರೆಲ್ಲ ಎಳೆದಿದ್ದಾರೆ. ಇವಾಗ ದೇವ್ರನ್ನೆಲ್ಲ ಇಳಿಸ್ತಾ ಇದ್ದಾರೆ ಪೂಜೆ ಮಾಡಿ. ನಾವು ಅಲ್ಲೇ ಕೈ ಮುಗಿದ್ಕೊಂಡು ಈ ಕಡೆ ಬಂದ್ವು. ಇನ್ನು ಕೆಳಗಡೆ ಅಂದರೆ ಪೂರ್ತಿ ಕೆಳಗಡೆ ಹೋದರೆ ಕೆಳಗಡೆ ದೇವಸ್ಥಾನ ಇದೆ. ಅಂದರೆ ಫುಲ್ ಕಲ್ಲಿಂದ ಕಟ್ಟಿರೋಂಥ ದೇವಸ್ಥಾನ. ಅದು ಪೂರ್ತಿ ನೀರಲ್ಲಿ ಮುಳುಗಿದೆ ಅಂತಿದ್ರು. ಇವಾಗ ಏನು ಗೊತ್ತಿಲ್ಲ ಸರಿಯಾಗಿ, ಇವಾಗ ಏನು ನೀರು ಬಿಟ್ಟಿದೆಯೋ ಏನೋ ಗೊತ್ತಿಲ್ಲ. ಅಂದರೆ ಬೋರಿನ ಕಣಿವೆ ನೀರು ಇವಾಗ ಎಲ್ಲ ಕಡೆ ಬಿಡ್ತಾ ಇರೋದ್ರಿಂದ ಸ್ವಲ್ಪ ಇದೆ. ಅಂದರೆ ದೇವರು ಆ ದೇವಸ್ಥಾನದಿಂದ ಈ ಮೇಲ್ಗಡೆ ದೇವಸ್ಥಾನಕ್ಕೆ ಬರಲ್ಲ ಅಂತ ಹಠ ಅಂತೆ. ಆದರೂ ಕೂಡ ಇವಾಗ ಮೇಲ್ಗಡೆ ದೇವಸ್ಥಾನದಲ್ಲೇ ಅಂದರೆ ಪೂಜೆನೆಲ್ಲ ಮಾಡ್ತಾ ಇರೋದು. ನೋಡಿ ಇವಾಗ ರಥದಿಂದ ತೇರಿಂದ ಇವಾಗ ದೇವ್ರನ್ನೆಲ್ಲ ಇಳಿಸಿ ಪೂಜೆ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾವು ಕೂಡ ಹೋದ್ವಿ. ಅಷ್ಟರಲ್ಲಿ ಅಲ್ಲಿ ಕೈ ಮುಗಿದ್ಕೊಂಡು ಇವಾಗ ಏನಾರ ತಗೊಂಡು ಬರೋಣ ಅಂದ್ಬಿಟ್ಟು ಬಂದ್ವು ಈ ಕಡೆ. ಲಸು ಅಂತೂ ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾ ಇದ್ದ. ಮತ್ತು ಇವತ್ತು ನೈಟು ನಾಟಕ ಕೂಡ ಇದೆ. ಚಿಕ್ಕ ಮಕ್ಕಳು ಅಂದರೆ ಕುರುಕ್ಷೇತ್ರ ನಾಟಕ ಅಂತ ಹೇಳ್ತಾಯಿದ್ರು. ಅದನ್ನೆಲ್ಲ ನೋಡ್ಕೊಂಬರೋಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಬಂದುಬಿಟ್ಟು ಮನೆಗೆ. ಆದರೆ ಬೇಗನೆ ಬಂದ್ವು, ಈ ಮಕ್ಳು ಇರ್ತಾವಲ್ಲ ಹಾಗಾಗಿ ಸ್ವಲ್ಪ ಭಯ, ಹಾಗಾಗಿ ಬೇಗನೆ ಬಂದು ಇವಾಗ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಇವಾಗ ಅನ್ನ ಮಾಡ್ತಾಯಿದ್ದೀನಿ. ಅಂದರೆ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡೋಣ ಅಂದ್ಬಿಟ್ಟು ಅನ್ನನ ಮಾಡಿಕೊಂಡೆ. ಜಾತ್ರೆಯಿಂದ ನಾನು ಇಷ್ಟೇ ತೊಗೊಂಡಿದ್ದು ನೋಡಿ. ಇದು ಬಳೆ ನನಗೆ ಮತ್ತು ಅತ್ತೆಗೂ ಕೂಡ ಬಳೆ ತಂದಿದ್ದೀನಿ. ಅತ್ತೆ ಬೀರಲ್ಲಾಗಲೇ ಇಟ್ಕೊಬಿಟ್ಟಿದ್ದಾರೆ. ಮತ್ತು ಇದು ಸೋನಿಗೆ ಹಾಗೆ 2 ರಿಬ್ಬನ್ ಅಷ್ಟೇ ತಂದಿದ್ದು, ಜಾಸ್ತಿ ಏನು ತೊಗೊಂಡಿಲ್ಲ. ಇದಕ್ಕೆ 100 100 ರೂಪಾಯಿ ಅಂದರೆ ಜಾತ್ರೆಯಲ್ಲಿ ಅವ್ರು ಹೇಳಿದ ರೇಟೇ, ಹಾಗಾಗಿ ಜಾಸ್ತಿ ಏನು ತೊಗೊಂಡಿಲ್ಲ. ಇನ್ನು ಕಡಲೆಪುರಿ 150 ರೂಪಾಯಿಗೆ ತಂದ್ವು, ಹಾಗಾಗಿ ಜಾಸ್ತಿ ಏನು ತೊಗೊಂಡಿಲ್ಲ. ಇದು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ. ಇವತ್ತು ಬೆಳಗ್ಗಿಂದ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೋನಿ ಟಿಫನ್ ಬಾಕ್ಸ್ಗೆ ಮತ್ತು ನಮಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ಇವತ್ತು ಪಲಾವನ್ನೇ ಮಾಡ್ಕೊತಾ ಇದ್ದೀನಿ. ಅಂದರೆ ಮಾವ ಕೆಲ್ಸಕ್ಕೆ ಹೋಗಿರೋದ್ರಿಂದ. ಇವಾಗ ನೋಡಿ ಪಲಾವ್ಗೆ ಸ್ವಲ್ಪ ತುರ್ಕೊಂಡಿರುವಂಥ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಏಲಕ್ಕಿ. ಇವಾಗ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಮತ್ತು 3 ಥರದ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಇವಾಗ ರುಬ್ಕೊಂಡಿದ್ದೀನಿ ಖಾರನ. ನೋಡಿ ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಬಿಟ್ಟು ಇವಾಗ ಮಸಾಲೆಗಳನ್ನು ಅಂದರೆ ಪಲಾವ್ ಎಲೆ ಮತ್ತು ಸ್ಟಾರ್ ಮಗ್ಗು, ಚಕ್ಕೆ ಅದೆಲ್ಲ ಹೇಳ್ತೀವಲ್ಲ ಅದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಮಾಡ್ಕೊಂಡಾದ್ಮೇಲೆ ನಾನು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು 2 ಮೀಡಿಯಮ್ ಸೈಜ್ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಇವಾಗ ಹಾಕಿ ಹಸಿದ ಮೇಲೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು ಈರುಳ್ಳಿನ. ಅಂದರೆ ನಾನು ಹಿಂದೆ ಕೂಡ ಪಲಾವ್ ಮಾಡೋದು ತೋರಿಸಿದ್ದೆ, ಆದರೆ ಅದೊಂದು ಥರ ತೋರಿಸಿದೆ, ಇದು ಹೊಸದಾಗಿ ಅಂದರೆ ಅವಾಗವಾಗ ಎರಡು ಕೂಡ ಟ್ರೈ ಮಾಡ್ತಾ ಇರ್ತೀನಿ. ಇವಾಗ 2 ಮೀಡಿಯಮ್ ಸೈಜ್ ಟೊಮೊಟೊ ಕೂಡ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ರುಬ್ಕೊಂಡಿದ್ದ ಖಾರ ಇದೆಯಲ್ಲ ಅದನ್ನು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಅಂದರೆ ಮುಂದೆ ಆ್ಯಡ್ ಮಾಡ್ಕೊತೀನಿ. ನೋಡಿ ಇಷ್ಟು ಅಂದರೆ ತರಿ ತರಿಯಾಗಿ ಚೆನ್ನಾಗಿ ರುಬ್ಕೋಬೇಕು. ಅಂದರೆ ನಾವು ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಗ್ರೀನ್ ಆಗಿದೆ. ತುಂಬ ಚೆನ್ನಾಗಿರುತ್ತೆ ಈ ಟೇಸ್ಟು ಕೂಡ. ಬಟಾಣಿ ಇದ್ದರೆ ಬಟಾಣಿ ಕೂಡ ಹಾಕ್ಕೋಬೋದು. ನಮ್ಮ ಮನೇಲಿ ಬಟಾಣಿ ಇತ್ತು, ನಮ್ಮ ಮನೆಯವ್ರು ಅದನ್ನು ಬಟಾಣಿ ಯೂಸೇ ಮಾಡಬೇಡ, ನಾನು ಪಾನಿಪುರಿ ಮಾಡಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಬಟಾಣಿ ಏನು ಹಾಕೋಕ್ಕೆ ಹೋಗಿಲ್ಲ. ಇನ್ನು 3 ಥರದ ತರಕಾರಿನ ತೊಗೊಂಡಿದ್ದೆ. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಇದ್ದರೆ ಹಾಕ್ಕೋಬೋದು. ಅಂದರೆ ಬೀಟ್ರೋಟು, ಗೆಡ್ಡೆಕೋಸು, ನವಿಲುಕೋಸು ಅಂತ ಹೇಳ್ತಾರಲ್ಲ ಅದನ್ನೆಲ್ಲ. ಮತ್ತು ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಕುದಿ ಬರಬೇಕದು. ಮಿಕ್ಸ್ ಮಾಡ್ಕೊಂಡು ಅಂದರೆ ಮಿಕ್ಸಿಲಿ ರುಬ್ಕೊಂಡಿರೋಂಥ ಖಾರ ಸ್ವಲ್ಪ ಕುದಿ ಬಂದಾದಮೇಲೆ ಇವಾಗ ತರಕಾರಿ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು 1/4 ಕೆ ಜಿಗಿಂತ ಸ್ವಲ್ಪ ಕಮ್ಮಿನೇ ಇದೆ ತರಕಾರಿ. ಅಷ್ಟು ತರಕಾರಿನ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಪಲಾವ್ ಮಾಡಬೇಕಾದ್ರೆ ಸ್ವಲ್ಪ ತರಕಾರಿನ ಜಾಸ್ತಿನೇ ತೊಗೊತೀನಿ. ಯಾಕಂದರೆ ನಾವು ತರಕಾರಿ ಸಾಂಬಾರು ಮಾಡೋದು ಸ್ವಲ್ಪ ಕಮ್ಮಿನೇ. ಅಂದರೆ ತರಕಾರಿ ಸಾಂಬಾರು ಆ ಥರ ಎಲ್ಲ ಇಷ್ಟ ಆಗಲ್ಲ. ಇನ್ನು ಮಸ್ಕಾಯಿ ಆ ಥರ ಇದ್ದರೆ ಇಷ್ಟಪಡ್ತೀವಿ. ಹಾಗಾಗಿ ಸ್ವಲ್ಪ ಪಲಾವಲ್ಲೇ ಜಾಸ್ತಿ ತರಕಾರಿನ ಹಾಕಿ ಪಲಾವ್ ಮಾಡೋದು ಆ ಥರ ಮಾಡ್ಕೊಬಿಡ್ತೀನಿ ನೋಡಿ. ಇವಾಗ ಚೆನ್ನಾಗಿ ಇದು ಕೂಡ ಸ್ವಲ್ಪ ಹೊತ್ತು ಬೇಯಬೇಕು, ಅಂದರೆ ಸ್ವಲ್ಪ ಒಂದು ಕುದಿ ಬರಬೇಕು. ಹಾಗಾಗಿ ಕುದಿಸ್ಕೊಂಬಿಟ್ಟು ಇವಾಗ 2 ಬೌಲಷ್ಟು ಅಂದರೆ ಅಕ್ಕಿನ ತೊಗೊಂಡಿದ್ದೀನಿ. ಅಂದರೆ ಸೋನಾ ಮಸೂರಿ ಅಕ್ಕಿನೇ ತೊಗೊಂಡಿದ್ದೀನಿ. ಅದನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪನೇ ಮಾಡಿಕೊಂಡೆ. ಅಂದರೆ ಮಾವ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಇನ್ನೇನು ಸೋನಿ ಟಿಫನ್ ಬಾಕ್ಸ್ಗೆ ಮತ್ತು ಅವಳಿಗೆ ಸ್ವಲ್ಪ ತಿಂದು ಹೋಗ್ತಾಳೆ. ಇನ್ನೇನು ನಾವು 3 ಜನ ಮಧ್ಯಾಹ್ನ ಸ್ವಲ್ಪ ಮಿಕ್ಕಿದ್ರೆ ನಮ್ಮ ಮನೆಯವರು ಇಲ್ಲ ಲಸು ತಿಂತಾ ಇರ್ತಾನೆ. ನನಗೆ ಒಂದು ಟೆನ್ಷನ್ ಅಂದರೆ ಬೆಳಗ್ಗೆ ತಿಂಡಿ ಮಾಡಿದ್ರೆ ಮಧ್ಯಾಹ್ನ ಅಡುಗೆ ಮಾಡಬೇಕು, ಮತ್ತು ಸಾಯಂಕಾಲ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಮಧ್ಯಾಹ್ನ ಊಟ ಮಾಡ್ತಾರೆ, ಅತ್ತೆ ಕೂಡ ಇವಾಗ ಇವಾಗ ಊಟ ಮಾಡ್ತಾ ಇರ್ತಾರೆ. ಹಾಗಾಗಿ ತಿಂಡಿ ಮಾಡಿದ್ರೆ ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದು ಅಂತ ಅದೊಂದು ತಲೆನೋವು ಆಗ್ತಾ ಇರುತ್ತೆ. ತಿಂಡಿ ಮಾಡಿದ್ರೆ ಬೆಳಗ್ಗೆ ಅದೇ ಯೋಚನೆ, ಮಧ್ಯಾಹ್ನ ಅಂದರೆ ತಿಂಡಿ ತಿಂದಾದಮೇಲೆ ಈ ಯೋಚನೆ ಬರ್ತಾ ಇರುತ್ತೆ ನೋಡಿ. ಈ ಬೌಲಿಂದ ನಾನು 2 ಗ್ಲಾಸಷ್ಟು ಅಕ್ಕಿನ ತಗೊಂಡಿದ್ದೆ, ಅಂದರೆ 2 ಬೌಲಷ್ಟು. ಇವಾಗ 2 ಬೌಲಿಗೆ 4 ಬೌಲಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸಾಕು. ಅಂದರೆ ಸ್ವಲ್ಪ ಕುಕ್ಕರ್ ಚಿಕ್ಕದೇ ಆಯಿತು ಅನ್ನಿಸ್ತು. ಅಂದರೆ ಸ್ವಲ್ಪ ಅಕ್ಕಿ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಅಡ್ಕೊಬಿಡುತ್ತಲ್ಲ, ಆವಾಗ ಕುಕ್ಕರ್ ಸ್ವಲ್ಪ ಚಿಕ್ಕದಾಗ್ಬಿಡುತ್ತೆ. ಇಂಥ ಟೈಮಲ್ಲೇ ಜಾಸ್ತಿ ಬರ್ಸ್ಟ್ ಆಗಿಬಿಡೋದು. ಹಾಗಾಗಿ ಸ್ವಲ್ಪ ಭಯ ಆಗ್ತಿತ್ತು ಕುಕ್ಕರ್ ಚೇಂಜ್ ಮಾಡಲಾ ಏನು ಅಂತ. ಪರವಾಗಿಲ್ಲ ನೋಡೋಣ, ಹಿಂದೆ ಕೂಡ ಮಾಡಿದ್ದೆ, ನೋಡೋಣ ಏನೂ ಆಗಲ್ಲ. ಸ್ವಲ್ಪ ನೀರೆಲ್ಲ ಹೊರಗಡೆ ಬಂದರೆ ಆಮೇಲೆ ಆಫ್ ಮಾಡಿಬಿಟ್ಟು ಕುಕ್ಕರ್ ಚೇಂಜ್ ಮಾಡೋಣ ಅಂತ. ನಾನು ಸೋನಿ ಅಂದರೆ ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ನಮ್ಮ ಮನೆಯವರು ಪೈನಾಪಲ್ನ ತಂದಿದ್ದರು, ಅದನ್ನು ಕಟ್ ಮಾಡೋಣ ಅಂತ ನಾನು ಇಕ್ಕಿದ್ರೆ ಆಗಲೇ ನನಗಿಂತ ಮುಂಚೆನೇ ಲಸು ಕಟ್ ಮಾಡ್ತಾಯಿದ್ದ. ಇವಾಗ ನೋಡಿ ಪಲಾವ್ ಕೂಡ ತುಂಬ ಚೆನ್ನಾಗಾಗಿದೆ. ಅಂದರೆ ಇನ್ನೊಂದು ಪಾತ್ರೆ ತೊಗೊಂಡು ಚೆನ್ನಾಗಿ ಪಲಾವ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಲಂಚ್ ಬಾಕ್ಸ್ಗೆ ಸೋನಿಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಅವಳು ಹೇಳ್ತಾ ಇದ್ಲು ಸ್ವಲ್ಪನೇ ಹಾಕು, ಜಾಸ್ತಿ ಹಾಕ್ತೀಯ ಅದನ್ನೆಲ್ಲ ತಿಂದು ಬರೋಕ್ಕಾಗಲ್ಲ, ಮ್ಯಾಮ್ ಬಿಡಲ್ಲ, ಅವ್ರು ಎಲ್ಲ ತಿಂದು ಖಾಲಿ ಮಾಡಿ ಖಾಲಿ ಬಾಕ್ಸ್ನ ತೊಗೊಂಡು ಹೋಗಬೇಕು ಅಂತಾರೆ, ನೀನು ನೋಡಿದ್ರೆ ಇಷ್ಟಿಷ್ಟು ಹಾಕ್ತೀಯ ಹೆಂಗೆ ತಿನ್ನೋದು ಅಂತ. ಸ್ವಲ್ಪನೇ ಹಾಕಿದ್ಯಾ ತಗೊಂಡು ಹೋಗು. ಅಂದರೆ ಮಕ್ಕಳು ಹೊರಗಡೆ, ಸೋನಿ ಹೇಗಂದರೆ ಹೊರಗಡೆ ತಿಂತಾಳೆ, ಮನೆ ಒಳಗಡೆ ತಿನ್ನಲ್ಲ ಅವಳು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಿ ಕೊಟ್ಟು ಕಳಿಸ್ತೀನಿ. ಆದರೆ ಎಲ್ಲದೂ ಕೂಡ ಖಾಲಿ ಮಾಡಿ ಬಾಕ್ಸ್ ತರ್ತಾಳೆ. ಹಾಗೆ ಪೈನಾಪಲ್ ಕೂಡ ಕಟ್ ಮಾಡಿ ಸ್ವಲ್ಪ ಉಪ್ಪನ್ನ ಹಾಕಿ, ಪೈನಾಪಲ್ ಸ್ವಲ್ಪ ಹುಳಿ ಇತ್ತು ತಿನ್ನೋಕೆ, ಹಾಗಾಗಿ ಇದ್ರ ಜೊತೆ ಸ್ವಲ್ಪ ಚಕ್ಲಿ ಇತ್ತು, ಅದನ್ನು ಕೂಡ ಹಾಕಿ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಸ್ವಲ್ಪನೇ ಪೈನಾಪಲ್ನ ಕಟ್ ಮಾಡಿ ಅದನ್ನು ಕೂಡ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಫಸ್ಟು ಒಂದು ಪೀಸ್ ಕಟ್ ಮಾಡಿ ಲಸು ಕೊಟ್ಟು ಆಮೇಲೆ ಇದನ್ನ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಏನಂದರೆ ಇಬ್ರಿಗೂ ಕೂಡ ಒಂದೇ ಸತಿ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ಅಮ್ಮ ನಾನು ಸೋನಿ ತಿನ್ನಲ್ಲ ಅಂದರೆ ಸಾಕು, ಲಸು ಏನು ಮಾಡ್ತಾನೆ, ಅವಳು ಪ್ಲೇಟ್ ಎತ್ಕೊಂಡು ಇವ್ನ ಪ್ಲೇಟಿಗೆ ಹಾಕ್ಕೊಂಡು ತಿಂದ್ಬಿಡ್ತಾನೆ. ಅವಳು ತಿನ್ನಲ್ಲ ಅಂದರೆ ಸಾಕು, ಲಸು ಎತ್ಕೊಂಡು ತಿಂತಾನೆ ಇರೋದು, ಅವಳ ಕೈಯಿಂದನೇ ಎಲ್ಲ ಇಸ್ಕೊಂಡು ಇಸ್ಕೊಂಡು ತಿಂದ್ಬಿಡ್ತಾನೆ. ಹಾಗಾಗಿ ಫಸ್ಟ್ ಅವನಿಗೆ ಇವಾಗ ಒಂದು ಪೈನಾಪಲ್ನ ಕಟ್ ಮಾಡಿ ಸ್ವಲ್ಪ ಉಪ್ಪನ್ನ ಹಾಕಿ ಕೊಟ್ಟಿದ್ದೀನಿ. ಮತ್ತು ಇವಾಗ ಸೋನಿಗೆ ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಈ ಬಿಸಿಲುಗಾಲದಲ್ಲಿ ಸ್ವಲ್ಪ ಫ್ರೂಟ್ಸು ಹಣ್ಣುಗಳೇ ಜಾಸ್ತಿ ಕೊಡಬೇಕು ಅಂದ್ಬಿಟ್ಟು ಜಾಸ್ತಿ ಹಣ್ಣೇ ಕೊಟ್ಟು ಕಳಿಸ್ತಾ ಇದ್ದೀವಿ. ಈ ಬೇಕ್ರಿ ಐಟಮ್ಸು ಮತ್ತು ಅಂಗಡಿ ತಿಂಡಿನ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀವಿ ಅವ್ರಿಗಂತೂ. ಸೋನಿ ಯಾಕೋ ನೈಟು ಬೇಗ ಮನಿಕೊಂಡ್ಲಿಲ್ಲ, ಅಂದರೆ ಬೇಗನೆ ಯಾಕೋ ಕೈ ನೋವ್ತಿದ್ದೆ ಕಾಲು ನೋವ್ತಿದ್ದೆ ಅಂತ ಸುಮ್ಮನೆ ಇದು ಮಾಡ್ತಿದ್ಲು. ಹಾಗಾಗಿ ಹೇಳ್ಸೋಕೆ ಹೋಗಲಿಲ್ಲ. ಇವಾಗ ಎದ್ದಿದ್ದಾಳೆ. ನಂದು ಅಂದರೆ ಇವಾಗ ಟಿಫನ್ ಎಲ್ಲ ಮುಗ್ದು ಅವಳು ಲಂಚ್ ಬಾಕ್ಸು ಇದು ಮಾಡಬೇಕಾದ್ರೆ ಇವಾಗ ಟೈಮ್ ಬಂದು 8:30 ಆಗಿದೆ. ಇವಾಗ ಎದ್ದಿದ್ದಾಳೆ. ನಡಿ ಇವಾಗ ಸ್ನಾನ ಮಾಡ್ಕೊತ ಬಾಕ್ಸ್ ಎಲ್ಲ ಆಗಿದೆ, ಇನ್ನೆಲ್ಲ ಕೆಲಸ ಕೂಡ ನಿಂದು ಮುಗ್ದಿದೆ, ನೀನು ಸ್ನಾನ ಮಾಡ್ಕೊಂಡು ರೆಡಿ ಆದರೆ ಬೇಗ ಹೊರ್ಟೋಗ್ಬಿಡ್ಬೋದು ಅಂತ ಹೇಳ್ತಾ ಇದ್ದೆ. ಸರಿ ಅಂದ್ಬಿಟ್ಟು ಅವಳು ಸ್ವಲ್ಪ ಬಾತ್ರೂಮ್ಗೆ ಹೋಗಿದ್ದಾಳೆ. ಅಷ್ಟರಲ್ಲಿ ನಾನು ಕೂಡ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಲಿಂದ ಮನೆಯೇ ಕ್ಲೀನ್ ಮಾಡಿರಲಿಲ್ಲ. ಬರೀ ನೀರು ತುಂಬೋದು, ಅಡುಗೆ ಮಾಡೋದು, ಹೊರಗಡೆ ಕೆಲಸನೇ ಆಯಿತು. ಹೊರಗಡೆ ಕೆಲಸ ಮಾಡೋದಿದ್ರೆ ಒಳಗಡೆ ಮಾಡೋರಿರಲ್ಲ, ಒಳಗಡೆ ಮಾಡೋಂಗಿದ್ರೆ ಹೊರಗಡೆ ಕೆಲಸ ಮಾಡೋರಿಲ್ಲ, ಆ ಥರ ಆಗಿಬಿಡುತ್ತೆ ಒಂದೊಂದು ಟೈಮು. ಲಸು ಅಂತೂ ಇದನ್ನು ತೆಗಿತಾ ಇರ್ತಾನೆ, ಇದನ್ನು ಹಾಕಿ ಹಾಕಿ ನನಗಂತೂ ತಲೆನೋವು ಬಂದುಬಿಟ್ಟಿದೆ. ಅಂದರೆ ಒಳಗಡೆನೇ ಪೈನಾಪಲ್ ಎಲ್ಲ ಕಟ್ ಮಾಡಿರೋದ್ರಿಂದ ಅಲ್ಲೇ ಬಿದ್ದಿದೆ. ಸೋನಿ ಕೂಡ ಇವಾಗ ಇದ್ದಿರೋದ್ರಿಂದ ಹಾಸಿಗೆ ಕೂಡ ಇನ್ನೂ ಎತ್ತಿಲ್ಲ, ಅದನ್ನು ಕೂಡ ಇವಾಗ ಎತ್ತು ಅದನ್ನೆಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಬೇಕು. ಇವಾಗ ಮಕ್ಕಳಿರೋ ಮನೆಯಲ್ಲಿ ನಾವು ಎಷ್ಟೇ ಕ್ಲೀನಾಗಿ ಇಟ್ಕೊತೀವಿ ಅಂದರೂ ಕೂಡ ಆಗಲ್ಲ. ಸುಮ್ಮನೆ ನಾವು ಹೇಳ್ಕೊತೀವಿ ಅಷ್ಟೇ, ಹಂಗೆ ಇಟ್ಕೊಂಡು ದಿನ ನೆಲ ಒರೆಸೋದು ಹಂಗೆ ಅಂತ. ಎಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟೇ ಅವಾಗವಾಗ ಈ ಥರ ಬೀಳ್ತಾನೆ ಇರುತ್ತೆ. ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ, ಮನೇನೂ ಬೇಡ ಏನೂ ಬೇಡ, ಇಷ್ಟು ಬೇಗ ಮದುವೆಯಾಗಿ ಸುಮ್ಮನೆ ಅಯ್ಯೋ ಅನ್ನೋಂಗಾಯ್ತು ನಮ್ಮ ಕಷ್ಟ ಅಂತ. ನಾನು ಮದುವೆ ಆದಾಗ ನನಗೆ 18 ವರ್ಷ ಇನ್ನೂ ಕಂಪ್ಲೀಟ್ ಆಗಿತ್ತು ಅವಾಗಷ್ಟೇ. ಅಷ್ಟು ಬೇಗ ಮದುವೆ ಮಾಡಿಬಿಟ್ರಿ ಅಂತ ಅಂದರೆ ಸ್ವಲ್ಪ ನನಗೆ ಆ ಥರ ನೋವುಗಳು ಅಂದರೆ ಸೊಂಟ ನೋವು, ಕೈಕಾಲು ನೋವು ಆ ಥರ ಬಂದರೆ ನಮ್ಮಮ್ಮಂಗೆ ಬೈತಾ ಇರ್ತೀನಿ, ಇಷ್ಟು ಬೇಗ ಮದುವೆ ಮಾಡಿ ಕಳಿಸ್ಬಿಟ್ಟೆ, ನಿಮ್ಮ ಜವಾಬ್ದಾರಿನ ತೆಗೆದ್ಬಿಟ್ಟು ಕಲ್ತ್ಕೊಳ್ಬೇಕು ಅಂತ, ಮುಂದೆ ಅವ್ರು ಏನು ಏನು ಅಂತ ಯೋಚನೆನೇ ಮಾಡಲಿಲ್ಲ ಅಂತ ಬೈತಾ ಇರ್ತೀನಿ. ನಮ್ಮಮ್ಮ ಎರಡು ಹೆಣ್ಮಕ್ಳು, ಅದು ನಿಮ್ಮನ್ನು ಓದಿಸಿ, ಅಂದರೆ ನಾವು ಅಂದರೆ ಹಳ್ಳೀಲಿ ಸ್ವಲ್ಪ ನಾವು ತುಂಬ ಬಡವರು ಅವಾಗ. ಅಂದರೆ ಇವಾಗ ಬೆಂಗಳೂರು ಹೋಗಿದ್ದಕ್ಕೆ ಸ್ವಲ್ಪ ಮೂರು ಹೊತ್ತು ಊಟ ಆ ಥರ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಇದ್ದೀವಿ. ಮುಂಚೆ ಎಲ್ಲ ತುಂಬ ಕಷ್ಟ ಅನುಭವಿಸಿದ್ದೀವಿ. ಅಂದರೆ ನಮ್ಮಮ್ಮನೂ ಕೂಡ ತುಂಬ ಕಷ್ಟ ಅನುಭವಿಸಿದ್ದಾರೆ. ಅದನ್ನೆಲ್ಲ ಹೇಳ್ಕೊಂಡ್ರೆ ಇವಾಗಲೂ ಕೂಡ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಆವಾಗಲೇ ನಮ್ಮಮ್ಮ ಬೆಂಗ್ಳೂರಿಗೆ ಹೋಗಲೇಬೇಕು, ಇಲ್ಲಾಂದರೆ ಮಕ್ಕಳನ್ನ ಓದ್ಸೋಕ್ಕೂ ಆಗಲ್ಲ, ಅಂದರೆ ಅವ್ರಿಗೆ ಮೂರು ತುತ್ತು ಊಟ ಕೂಡ ಹಾಕೋಕ್ಕಾಗಲ್ಲ ಅಂತ ನಾನು 3ನೇ ಕ್ಲಾಸ್ ಇದ್ದಾಗಲೇ ನಮ್ಮಮ್ಮ ಬೆಂಗ್ಳೂರಿಗೆ ಹೋಗ್ಬಿಟ್ರು. ಅವತ್ತಿಂದ ನಮಗೆ ಸ್ವಲ್ಪ ಕಷ್ಟ ಅನ್ನೋದು ಕೂಡ ಕಡಿಮೆ ಆಯಿತು. ಅವಾಗೆಲ್ಲ ಚೀಪಾಗಿ ಮಾತಾಡೋರು, ಅಂದರೆ ಕೆಟ್ಟ ಕೆಟ್ಟದಾಗೆ ಮಾತಾಡೋರು, ಅವರೆಲ್ಲಿರ್ತಾರೆ ತಗೋ ಆ ಥರ ಈ ಥರ ಎಲ್ಲ ಮಾತಾಡೋರು. ಅದನ್ನೆಲ್ಲ ನಾವು ತಲೆಗೆ ಹಾಕ್ಕೊಂಡಿಲ್ಲ. ಸ್ವಲ್ಪ ಕೀಳಾಗಿದ್ದೀವಿ ಅಂದರೆ ನಮ್ಮನ್ನು ತುಳಿಯೋಕ್ಕೆ ನೋಡ್ತಾ ಇರ್ತಾರೆ ಯಾರೇ ಆಗಿರಲಿ.
ಎಷ್ಟೇ ಕಷ್ಟ ಬಂದರೂ ಕೂಡ ಒಬ್ಬರು ಮನೆ ಹತ್ರ ಹೋಗಬಾರ್ದು. ಏನೇ ಬಂದರೂ ನಮ್ಮ ಮನೇಲಿ ನೀರು ಕುಟ್ಕೊಂಡು ಇಟ್ಬಿಡ್ಬೋದು, ಆದರೆ ಬೇರೆಯವ್ರ ಮನೆ ಹತ್ರ ಹೋಗಿ ನನಗೆ ಆ ಕಷ್ಟ ಇದೆ, ನನಗೆ ಅದಿದೆ ಇದಿದೆ, ಅದು ಸ್ವಲ್ಪ ಕೊಡಿ ಅಂತ ಯಾವತ್ತೂನಾದರೂ ಕೇಳಬಾರ್ದು. ಎಷ್ಟೇ ಕಷ್ಟ ಇದ್ದರೂ ಕೂಡ ನಮ್ಮಲ್ಲೇ ಇಟ್ಕೊಂಡು, ಅಂದರೆ ಕಷ್ಟ ಯಾವಾಗಲೂ ಇರಲ್ಲ, ಒನ್ ಟೈಮ್ ಇರುತ್ತೆ, ಅದು ಹೊರ್ಟೋಗುತ್ತೆ. ಯಾವಾಗಲೂ ದೇವರು ಕಷ್ಟನೇ ಕೊಟ್ಟಿರಲ್ಲ. ಕಷ್ಟ ಕೊಡ್ತಾನೆ ಅಂದರೆ ನಾವು ಕೂಡ ಸ್ಟ್ರಾಂಗ್ ಆಗಲಿ ಅಂತಲೇ ನಮಗೆ ಕಷ್ಟ ಕೊಡ್ತಾನೆ. ಕಷ್ಟ ಬಂದಾದಮೇಲೆ ನಮಗೆ ಸುಖ ಬರೋದು. ಇವಾಗ ಕಷ್ಟ ಅನುಭವಿಸ್ತೀವಿ ಅಂದರೆ ಸಾಯೋ ತನಕ ಕಷ್ಟನೇ ಇರಲ್ಲ, ಸುಖನೂ ಕೂಡ ಇರುತ್ತೆ. ನಾವು ಸ್ವಲ್ಪ ಇದು ಮಾಡ್ಕೋಬೇಕು ಅಷ್ಟೇ. ಸ್ಟ್ರಾಂಗ್ ಆಗಿದ್ದರೆ ಯಾವ ಕಷ್ಟ ಇದ್ದರೂ ಕೂಡ ನಾವು ಬೇಗನೆ ಇದು ಮಾಡ್ಕೋಬೋದು. ಅಂದರೆ ನನ್ನ ಅನಿಸಿಕೆ ಅಷ್ಟೇ. ನಾನು ಕೂಡ ಕಷ್ಟನೇ ಪಟ್ಟಿದ್ದೀನಿ. ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಕಷ್ಟನೇ ಬೆಳೆದಿದ್ದೀವಿ ನಾವು ಕೂಡ. ಹಾಗೆ ಕಷ್ಟ, ಇವಾಗ ಕಷ್ಟ ಇದೆ ಅಂತ ಆವಾಗಲೇ ಸ್ವಲ್ಪ ಏನಾರ ಇದು ಮಾಡ್ಕೊಂಡಿದ್ವಿ. ಇವಾಗ ಸುಖವಾಗಿ ಅಂದರೆ ಇರ್ತಾ ಇರಲಿಲ್ಲ. ಹಾಗಾಗಿ ಕಷ್ಟ ಎಷ್ಟೇ ಇದ್ದರೂ ಕೂಡ ಮುಂದೆ ಒಂದು ದಿವಸ ಸುಖ ಸಿಕ್ಕೇ ಸಿಗುತ್ತೆ. ಟೈಮ್ ಯಾವಾಗಲೂ ಒಂದೇ ಸತಿ ಇರಲ್ಲ. ಕಾಲ ಎಲ್ಲರಿಗೂ ಕೂಡ ಒಂದೊಂದು ಟೈಮ್ ಇರುತ್ತೆ. ಇವತ್ತು ನನಗೊಂದು ಕಾಲ ಅಂದರೆ ಇವತ್ತು ನಿಮಗೂ ಕೂಡ ಒಂದು ಕಾಲ ಇರುತ್ತೆ, ಆ ಥರ. ಹಾಗೆ ಇವಾಗ ಮನೆ ಕೆಲಸ ಮುಗಿಸಿ ಸೋನಿಗೂ ಕೂಡ ರೆಡಿ ಮಾಡಿಸಿ, ಇವಾಗ ನಮ್ಮ ಹುಣ್ಸೆಹಣ್ಣು ಮರ ಇತ್ತಲ್ಲ, ಅದನ್ನೆಲ್ಲ ಬಡಿತಾಯಿದ್ರು. ಹಾಗಾಗಿ ಹುಣ್ಸೆಹಣ್ಣು ಆಯನ ಅಂತ ಬಂದೆ. ಅಂದರೆ ಬೆಳಗ್ಗಿಂದನೂ ಕೂಡ ಅತ್ತೆನೇ ಆಯ್ತಾಯಿದ್ರು. ಅತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಸ್ವಲ್ಪ ತಲೆನೋವು ಅಂದರು. ಹಾಗಾಗಿ ಮತ್ತೆ ನಾನು ಬಂದು ಇವಾಗ ಆಯ್ತಾ ಇದ್ದೀನಿ. ಅಂದರೆ ಇದು ಮೂರು ಭಾಗ ಮಾಡಬೇಕು ಹುಣ್ಸೆಹಣ್ಣು ಮರನ. ಅಂದರೆ ನಮ್ಮ ಮೂರು ಜನ ಮಾವಂದಿದ್ದಾರಲ್ಲ, ಅದಕ್ಕೆ ಮೂರು ಜನ ಮೂರು ಮನೆಯವರು ಕೂಡ ಬಂದು ಆಯ್ತಾ ಇರ್ತಾರೆ. ಹಾಗೆ ಅತ್ತೆ ಇರಲಿಲ್ವಲ್ಲ, ಹಾಗಾಗಿ ಇವಾಗ ನಂದು ಕೂಡ ಎಲ್ಲ ಕೆಲಸ ಮುಗಿದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು. ಆಮೇಲೆ ಬಂದು ಉಜ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಲಸುನ ಮನಗಿಸಿ, ಅವನಿಗೂ ಸ್ನಾನ ಮಾಡಿಸಿ, ಊಟ ಎಲ್ಲ ಮುಗಿಸಿ, ಅವನಿಗೂ ಕೂಡ ನಾನು ಕೂಡ ಊಟ ಮಾಡಿ ಇವಾಗ ಹುಣ್ಸೆಹಣ್ಣು ಆಯಕ್ಕೆ ಅಂತ ಬಂದರೆ ಫುಲ್ ಬಿಸಿಲು, ನಿಂತ್ಕೊಳ್ಳೋಕ್ಕಾಗ್ತಿರಲಿಲ್ಲ, ಅಷ್ಟು ಬಿಸಿಲು. ಒಳ್ಳೆ ಹಪ್ಪಳ ಥರ ಒಣಗೋಗ್ಬಿಟ್ಟಿದ್ದೀನಿ, ಅಷ್ಟು ಬಿಸಿಲಿತ್ತು. ನಮ್ಮ ಮಾವ ಬೇರೆ ಇಲ್ಲಿ ತಂದು ಟಾರ್ಪಲ್ ಹಾಕಿಲ್ಲ ನೀವು ಅಂತ ಬೈಕೊಂಡು ಬೈಕೊಂಡೆಲ್ಲ ಹುಣ್ಸೆಹಣ್ಣು ಆಯ್ತಾಯಿದ್ರು. ಅಂದರೆ ಎಲ್ಲರ ಮನೆಯಿಂದಲೂ ಕೂಡ ಒಂದೊಂದು ಟಾರ್ಪಲ್ ಹಾಕಬೇಕಾಗಿತ್ತು. ನಮ್ಮ ಟಾರ್ಪಲ್ಲು ಸ್ವಲ್ಪ ಅಟ್ಟದ ಮೇಲೆ ಹಾಕಿದ್ವು ಮಾವ, ಮತ್ತು ಅದು ಸಿಗಲಿಲ್ವಲ್ಲ, ಹಾಗಾಗಿ ಬೈತಾಯಿದ್ರು. ನೋಡಿ ನಿಮ್ಮದೇ ಇದು, ನೀವು ಹಾಕಿದ್ದಿದ್ರೆ ಬೇಗನೆ ಆಯ್ಬೇಕಾಗಿತ್ತು, ಬಾ ನೀನೇ ಆಯು ಅಂತ ಹೇಳ್ತಾಯಿದ್ರು. ನಾನು ಅದ್ರೊಳಗಡೆ ಹೋಗಲ್ಲ ಅಂತ ಅಂದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು, ಕಾಮಿಡಿ ಮಾಡ್ತಾಯಿದ್ರು ಸುಮ್ಮನೆ ನಮ್ಮ ಮಾವಂಗೆ, ನೀನು ಆಯಿ ಇಲ್ಲ ನಿನ್ಗೊಂದು ಭಾಗ ಜಾಸ್ತಿ ಕೊಟ್ಟು ಕಳಿಸ್ತೀನಿ ಅಂತ. ಅದನ್ನೆಲ್ಲ ಇವಾಗ ಆಯ್ಬಿಟ್ಟು ನೋಡಿ ಇಷ್ಟು ಹುಣ್ಸೆಹಣ್ಣಾಗಿದೆ. ಇನ್ನೂ ಅರ್ಧ ಮರ ಬಡ್ದಿದ್ದಾರೆ, ಇನ್ನು ಅರ್ಧ ಮರ ನಾಳೆ ಬಡಿತೀವಿ ಅಂತ ಇದ್ರು. ಇವಾಗ ನಮ್ಮ ದೊಡ್ಡ ಮಾವ ಇದ್ದಾರಲ್ಲ, ಅವರು ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಪಾಲು ಮಾಡಿ ಹಾಕ್ತಾಯಿದ್ದಾರೆ. ಹಾಗಾಗಿ ಇವಾಗ ಫಸ್ಟು ಮೂರು ಭಾಗ ಮಾಡ್ತಾರೆ, ಅಜ್ಜಿಗೂ ಒಂದು ಭಾಗ ಕೊಡಬೇಕು, ನಾಲ್ಕು ಭಾಗ ಮಾಡ್ತಾಯಿದ್ದಾರೆ. ಅಜ್ಜಿಗೆ ನಾಳೆ ಕೊಡೋಣ ಅಂದ್ಬಿಟ್ಟು ಇವತ್ತು ನಾವು ಮೂರು ಜನ ತೊಗೊಂಡ್ವು. ಹಾಗೆ ನೋಡಿ ನಮ್ಮದು ಈ ಮೂರು ಚೀಲ ಆಗಿದೆ, ಇನ್ನು ನಾಳೆ ಒಂದು ಎರಡು ಮೂರು ಚೀಲ ಆಗುತ್ತೆ, ಚೀಲ ಆಗ್ಬೋದು. ಇನ್ನು ಸ್ವಲ್ಪ ನಾಳೆನೂ ಕೂಡ ಬಡಿಯೋದಿದೆಯಲ್ಲ, ಹಾಗಾಗಿ ಇವಾಗ ಇಷ್ಟು ಬಡ್ದಿದ್ದಾರೆ, ಬಿಸಿಲಲ್ಲಿ ಆಯಕ್ಕಾಗಲ್ಲ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.